ಯಾವ ಬಳ್ಳಾರಿ ಜಿಲ್ಲೆಯಲ್ಲಿ ನಾಳೆ ಬಳ್ಳಾರಿ ಜಿಲ್ಲೆಯ ಸಮೀಪದಲ್ಲಿ ಡಿ ನಾಗೇನಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ಇರೋದರಿಂದ ಕಾಶಿ ಜಗದ್ಗುರುಗಳವರು ಹಾಗೂ ತಮ್ಮ ಉಜ್ಜಯಿನಿ ಜಗದ್ಗುರುಗಳವರ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಸಾಮೂಹಿಕ ವಿವಾಹ ನಾಳೆ ದಿನ ಇರೋದರಿಂದ ಇವತ್ತು ಇಲ್ಲಿ ಬಳ್ಳಾರಿ ಜಿಲ್ಲೆಯ ಗ್ರಾಮಾಂತರ ಕ್ಷೇತ್ರ ಬಗರ್ ಹುಕುಂ ಸಮಿತಿಯ ಅಧ್ಯಕ್ಷರಾದ ತಿಮ್ಮನಗೌಡ ಅವರ ನಿವಾಸದಲ್ಲಿ ಕಾಶಿಯ ಕಿರಿಯ ಜಗದ್ಗುರುಗಳವ್ರನ್ನ ಮತ್ತು ಸ ಉಜ್ಜಯಿನಿ ಜಗದ್ಗುರುಗಳವರ ನಿವಾಸ ಇಲ್ಲಿ ಮಾಡಲಾಗಿತ್ತು. ಈ ಒಂದು ನಿವಾಸದಲ್ಲಿ ಎಲ್ಲ ಈ ಭಾಗದ ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಹಾಗೂ ಈ ಭಾಗದ ನೆಚ್ಚಿನ ಶಾಸಕರಾದ ಬಿ ನಾಗೇಂದ್ರ ಅವರು ಕೂಡ ಯಾವ ಜಗದ್ಗುರುಗಳ ದರ್ಶನಕ್ಕೆ ಬಂದು ಎಲ್ಲ ಈ ಒಂದು ಭಾಗಕ್ಕೆ ಒಳ್ಳೆಯದಾಗಲಿ, ಸುಖಮಯವಾಗಲಿ ಅಂತೇಳಿ ಒಂದು ಆಶೀರ್ವಾದವನ್ನು ಅವರು ಕೂಡ ಪಡೆದುಕೊಂಡು ಹೋಗಿದ್ದವರಾಗಿದ್ದಾರೆ. ಅದರ ಜೊತೆಗೆ ಯಾವ ತಿಮ್ಮನಗೌಡರವರು ತಮ್ಮ ಒಂದು ಎಲ್ಲ ಸಹಪಾಠಿಯವರನ್ನ ಈ ಒಂದು ಇದರ ನಿಮಿತ್ತವಾಗಿ ಜಗದ್ಗುರುಗಳವರ ಯೋಗಾಯೋಗವಾಗಿ ಕಾಶಿ ಜಗದ್ಗುರುಗಳು ಇಲ್ಲಿ ಆಗಮಿಸಿರೋದ್ರಿಂದ ಅವರ ಒಂದು ದರ್ಶನ ಎಲ್ಲ ಸದ್ಭಕ್ತ ಬಳಗ ಪಡ್ಕೊಳ್ಳೆಂಬ ಭಾವನೆಯಿಂದ ಎಲ್ಲ ಸಹ ಸಹಕುಟುಂಬದವರು ಅನೇಕ ಎಲ್ಲ ಈ ಗ್ರಾಮದ ಯಾವ ಈ ನಗರದ ಗಣ್ಯಾತಿಗಣ್ಯ ವ್ಯಕ್ತಿಗಳನ್ನು ಇಲ್ಲಿ ಬರಮಾಡಿಕೊಂಡು ಜಗದ್ಗುರುಗಳ ಒಂದು ದರ್ಶನವನ್ನು ಪಡ್ಕೊಂಡು ಪಾವನರಾಗಿದ್ದಾರೆ. ನಾವು ಕೂಡ ಅನೇಕ ಸರಿ ಈ ಒಂದು ಬಳ್ಳಾರಿ ಗ್ರಾಮಕ್ಕೆ, ಬಳ್ಳಾರಿ ಒಂದು ನಗರಕ್ಕೆ ಬಂದವರಾಗಿದ್ದೀವಿ. ಆದರೆ ಈ ಒಂದು ಇಲ್ಲಿಯ ಪ್ರತಿ ಸರಿಯೂ ಕೂಡ ಏದೇ ಒಂದು ಕಾರ್ಯಕ್ರಮ ಬಂದರೂ ಕೂಡ ಎಲ್ಲ ಭಕ್ತಾದಿಗಳು ಬಹಳ ವೈಭವಶಾಲಿಯಾಗಿ ಆ ಒಂದು ಭಕ್ತಿ ಭಾವದಿಂದ ಎಲ್ಲ ಜಗದ್ಗುರುಗಳನ್ನ, ಕೇವಲ ಒಂದು ಒಂದು ಪೀಠದ ಜಗದ್ಗುರುಗಳಲ್ಲ, ಪಂಚಪೀಠದ ಜಗದ್ಗುರುಗಳನ್ನು ಕೂಡ ಅಷ್ಟೇ ಆಧಾರ ಸನ್ಮಾನದಿಂದ ಈ ಒಂದು ಮಹಾನಗರಕ್ಕೆ ಬರಮಾಡಿಕೊಂಡು ಅವರಿಗೆ ಯೋಗ್ಯ ಉಪಚಾರವನ್ನು ಮಾಡೋರು ಆಗ್ತಾ ಇದ್ದಾರೆ ಎಲ್ಲ ಒಂದು ಬಳ್ಳಾರಿಯ ಸದ್ಭಕ್ತ ಬಳಗ. ಆ ಒಂದು ಇದರಲ್ಲಿ ಬಳ್ಳಾರಿಯ ಗ್ರಾಮ ಅಂತ ಹೇಳಿದ್ರೆ, ಈ ಒಂದು ಬಳ್ಳಾರಿಯ ನಗರ ಅಂತ ಹೇಳಿದ್ರೆ ಜಗದ್ಗುರುಗಳ ಒಂದು ತವರು ಮನೆಯು ಕೂಡ ಅಂತ ಹೇಳ್ಬೋದು. ಯಾಕಂದರೆ ತಮ್ಮ ಉಜ್ಜಯಿನಿ ಪೀಠದ ತವರು ಮನೆಯಾಗಿ ಈ ಒಂದು ಬಳ್ಳಾರಿ ಗ್ರಾಮ ಸೇವೆಯನ್ನು ಮಾಡುತ್ತಾ ಬಂದಿದೆ. ಅದರ ಜೊತೆಯಲ್ಲಿ ತಮ್ಮ ಈ ಬಗರ್ ಹುಕುಂ ಸಮಿತಿಯ ಯಾವ ಅಧ್ಯಕ್ಷರಾಗಿ ತಿಮ್ಮನಗೌಡರವರು ಈ ಒಂದು ಭಾಗದಲ್ಲಿ ಎಲ್ಲ ಸೋಷಿಯಲ್ ವರ್ಕ್ಗಳನ್ನು, ಅದರ ಜೊತೆ ಜೊತೆಗೆ ರಾಜಕೀಯ ವರ್ಕ್ಗಳನ್ನು, ಸ ಕೆಲಸಗಳನ್ನು ಬಹಳ ಉತ್ಪನ್ನತವಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಸದ್ಭಕ್ತ ಬಳಗಕ್ಕೆ ಉದಾ ಒಂದು ಆಧ್ಯಾತ್ಮಿಕ ರೀತಿಯಲ್ಲಿಯೂ ಕೂಡ ಅವರು ಒಂದು ತಮ್ಮದೇ ಆದ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲ ಪೀಠಗಳ ಸೇವೆಯನ್ನು, ಉಜ್ಜಯಿನಿ ಪೀಠದ ಸೇವೆಯನ್ನು ಕೂಡ ಅವರು ಸಲ್ಲಿಸ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲಿಯೂ ಕೂಡ ತಮ್ಮದೇ ಆದಂಥ ಒಂದು ಸಾಮಾಜಿಕ ಸೇವೆಯನ್ನು ಅವರು ಮಾಡ್ತಾ ಇದ್ದಾರೆ. ಇದೇ ಥರನಾಗಿ ಅವರ ಒಂದು ಸೇವೆ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಲಿ. ಎಲ್ಲರೂ ಕೂಡ ಎಲ್ಲ ಗಣ್ಯಾತಿ ಗಣ್ಯಗಳವರು ಸಹಕಾರಿಯಾಗಿ ಅವರ ಒಂದು ರಾಜಕೀಯ ಜೀವನವೂ ಕೂಡ ಉನ್ನತ ಅಭಿವೃದ್ಧಿಯನ್ನು ಹೊಂದಲಿ ಅಂತೇಳಿ ನಾವಾದರೂ ಕೂಡ ಆಶೀರ್ವಾದನ ಮಾಡೋರಾಗ್ತಾ ಇದ್ವಿ. ಅವರ ಸಪರಿವಾರವೂ ಸಹ, ಅವರ ಸಹಕುಟುಂಬವಾಗಲಿ, ಅವರೆಲ್ಲ ಮಕ್ಕಳಾಗಲಿ, ಎಲ್ಲರೂ ಕೂಡ ಆಧ್ಯಾತ್ಮಿಕ ಒಂದು ಇದರಲ್ಲಿ ಗುರುಗಳನ್ನು ಬಹಳ ಒಳ್ಳೆಯ ಉಪಚಾರವನ್ನು ಮಾಡಿದವರಾಗಿದ್ದಾರೆ. ಅವರಿಗೂ ಕೂಡ ಎಲ್ಲ ಸದ್ಭಕ್ತ ಬಳಗಕ್ಕೆ ತಮ್ಮ ಒಂದು ಪರಿವಾರದ ಎಲ್ಲರಿಗೂ ಕೂಡ ಜಗದಾದಿ ಜಗದ್ಗುರು ಪಂಚಾಚಾರ್ಯರ, ಜಗದ್ಗುರು ವಿಶ್ವರಾಧ್ಯರ ಸನ್ಮಂಗಳ ಆಶೀರ್ವಾದ ಅವರಿಗೆ ಇರಲಿ ಅಂತೇಳಿ ನಾವಾದರೂ ಕೂಡ ಆಶೀರ್ವಾದವನ್ನು ಕರುಣಿಸುವವರಾಗ್ತಾ ಇದ್ದೀವಿ. ಈ ಒಂದು ಉಜ್ಜಯಿನಿ ಸನ್ನಿಧಿಯವರು ಸಹ ಆಗಮಿಸಲಿದ್ದಾರೆ. ಅವರ ಆಶೀರ್ವಾದವೂ ಸಹ ಎಲ್ಲರೂ ಪಡ್ಕೊಳ್ಳೋರಿದ್ದಾರೆ ಅಂತೇಳಿ ನಾವು ಕೂಡ ತಿಳಿಸೋರಾಗ್ತಾ ಇದ್ದೀವಿ. ಬಳ್ಳಾರಿಯ ಯಾವ ನಗರ ಶಾಸಕರು ಕಾರಣಾಂತರಗಳಿಂದ ಅವರು ಕೂಡ ಆಹ್ವಾನ ಇತ್ತು, ಆದರೆ ಅವರು ಬರ್ಲಿಕ್ಕೆ ಆಗಿದ್ದಿಲ್ಲ. ಅವರು ನಾಳೆಯ ದಿನ ಅವರು ಬರಮಾಡಲಿದ್ದಾರೆ. ಅವರಿಗಾದರೂ ಸಹ ಉಭಯ ಜಗದ್ಗುರುಗಳ ಒಂದು ಆಶೀರ್ವಾದ ಅವರಿಗೆ ನಾವು ಕರುಣಿಸುವವರಾಗ್ತಾ ಇದ್ದೀವಿ. ಎಲ್ಲ ಈ ಒಂದು ಸದ್ಭಕ್ತ ಬಳಗರು ಎಲ್ಲರೂ ಕೂಡ ತಮ್ಮ ಒಂದು ಕಾಶಿ ಪೀಠಕ್ಕೆ ಕೂಡ ಎಲ್ಲ ಭಕ್ತರು ದಯಮಾಡಿಸಿದವರಾಗಿದ್ದಾರೆ. ಯಾಕಂದರೆ ಮೊನ್ನೆ ತಾನೇ ಮಹಾಕುಂಭದ ಒಂದು ಇದರಲ್ಲಿ ಪುಣ್ಯಸ್ನಾನದಲ್ಲಿ ಎಲ್ಲ ಕರ್ನಾಟಕದ ಎಲ್ಲ ಸಮಸ್ತ ಸದ್ಭಕ್ತ ಬಳಗರು ಹಾಗೂ ಕಂಪ್ಲಿ ಶಾಸಕ ಶಾಸಕರು ಸಹ ಅವರು ಸಹ ತಮ್ಮ ಒಂದು ಪೀಠದ ಸೇವೆಯಲ್ಲಿ ಅವರು ಕೂಡ ಒಂದು ತಮ್ಮದೇ ಆದಂಥ ಸೇವೆಯನ್ನು ಸಲ್ಲಿಸಿದವರಾಗ್ತಾ ಇದ್ದಾರೆ. ಅವರು ಕೂಡ ನಾಳೆ ದಯಮಾಡಿಸೋರಿದ್ದಾರೆ. ಅವರಿಗೂ ನಾವು ಆ ಉಭಯ ಜಗದ್ಗುರುಗಳ ಒಂದು ಆಶೀರ್ವಾದ ಕೂಡ ಅವರಿಗೆ ಕರುಣಿಸುವವರಾಗ್ತಾ ಇದ್ದೀವಿ ಅಂತ ಹೇಳುತ್ತಾ ಈ ಒಂದು ಸ ಈ ಮುಖಾಂತರ ಎಲ್ಲ ಸದ್ಭಕ್ತ ಬಳಗಕ್ಕೆ ಒಂದು ಸಂದೇಶ ಅಂತ ಹೇಳಿದ್ರೆ, ದೇಶದಲ್ಲಿ ಏನು ಏನೇ ನಿರ್ಣಯ ದೇಶದ ಹಿತಕ್ಕಾಗಿ ಸ್ವೀಕಾರ ಮಾಡಿದಾಗ ಎಲ್ಲ ಭಕ್ತ ಬಳಗ ಅಂದರೆ ಎಲ್ಲ ಒಂದು ನಾಗರಿಕರು ನಾಗರಿಕರು ಇಲ್ಲಿ ಆ ಜಾತಿ ಈ ಜಾತಿ ಅನ್ನಲಾರ್ದೆ ಎಲ್ಲರೂ ಕೂಡ ಒಕ್ಕಟ್ಟಾಗಿ ನಿಂತು ದೇಶದ ಬೆನ್ನೆಲುಬಾಗಿ ದೇಶದ ಯಾವುದೇ ನಿರ್ಣಯಕ್ಕೆ ಎಲ್ಲರೂ ಸಪೋರ್ಟ್ ಆಗಿ ನಿಂದಿರಬೇಕು. ಯಾಕಂದರೆ ಅನೇಕ ಅಡಚಣೆಗಳು ದೇಶದಲ್ಲಿ ಈಗ ತಾನೇ ನಿಮ್ಮೆಲ್ಲರಿಗೂ ಗೊತ್ತಿದೆ, ಯುದ್ಧದ ಒಂದು ಇದು ನಡೀತಾ ಇದೆ. ಆ ಇದರಲ್ಲಿ ಯಾರೂ ಭಯಪಡಲಾರ್ದೆ, ಯಾಕಂದರೆ ತಟ್ಟ ದಿಟ್ಟವಾದ ನಿರ್ಣಯವನ್ನು ತಮ್ಮ ಯಾವ ಸರ್ಕಾರ ತಗೊಳ್ತಾ ಇದೆ ಎಲ್ಲರ ಒಂದು, ಯಾಕಂದರೆ ಆ ಪಕ್ಷದವರು ಈ ಪಕ್ಷದವರಲ್ಲ, ಎಲ್ಲ ಪಕ್ಷದವರು ಕೂಡ ಇದರಲ್ಲಿ ಸಹಕಾರಿಯಾಗಿ ಅದರ ಜೊತೆಯಲ್ಲಿ ಯಾವ ಬಳ್ಳಾರಿ ನಗರದ ಕೂಡ ಎಲ್ಲ ಸಮಸ್ತ ಸದ್ಭಕ್ತ ಬಳಗವರು ಆ ಪಕ್ಷ ಈ ಪಕ್ಷ ಅನ್ಲಾರ್ದೆ ಎಲ್ಲರೂ ಸಹ, ಯಾಕಂದರೆ ದೇಶದ ಹಿತ ಎಲ್ಲರಿಗೆ ಹಿತವನ್ನು ವಹಿಸ್ತದೆ. ಅದಕ್ಕೆ ಅಲ್ಲಿ ಪಕ್ಷ ಭೇದ ಮಾಡಲಾರ್ದೆ ಎಲ್ಲರೂ ದೇಶದ ಬೆನ್ನೆಲುಬಾಗಿ ತಾವೆಲ್ಲರೂ ದೇಶದ ಏನು ನಮ್ಮ ಸೈನ್ಯ ನಿರ್ಣಯ ತಗೊಂತದೆ ಆ ಒಂದು ನಿರ್ಣಯಕ್ಕೆ ತಾವೆಲ್ಲರೂ ಸಪೋರ್ಟ್ ಆಗಿರ್ಬೇಕಂತೇಳಿ ಈ ಒಂದು ಸಭೆ ಮುಖಾಂತರ ತಮ್ಮೆಲ್ಲರೂ ತಿಳಿಸ್ತಾ ಇದ್ದೀವಿ.